ಮಹಾರಾಷ್ಟ್ರದ ಸತಾರ ಹತ್ರ ಒಂದು ಸಣ್ಣ ಹಳ್ಳಿ, ಮಾಹುಲಿ ಅಂತ ಒಂದು ಹಳ್ಳಿ. ಅಲ್ಲಿ ಅತ್ಯಂತ ಬಡ ಕುಟುಂಬದಲ್ಲಿ ಹುಟ್ಟಿದವರು ರಾಮಶಾಸ್ತ್ರಿ ಪ್ರಭುನೇ ಅಂತ. ಗೊತ್ತಿದ್ದವ್ರಿಗೆ ಸಂತೋಷ, ಇಲ್ದಿರ ಗೊತ್ತಾಗಬೇಕಾ ಹೆಸರು. ಅತ್ಯಂತ ಬಡ ಕುಟುಂಬದಲ್ಲಿ ಹುಟ್ಟಿದಂಥ ಮನುಷ್ಯ ರಾಮಶಾಸ್ತ್ರಿ ಪ್ರಭುನೇ ಅಂತ. ಬೆನ್ನಿಗಟ್ಟಿದ ಬಡತನ, ಆದ್ರೆ ಬುದ್ಧಿ ಅಸಾಧ್ಯ ಚುರುಕು. ಒಮ್ಮೆ ಓದಿದ್ರೆ ಸಾಕು, ಅದು ಕರತಲ ಮೂಲಕ ಆಗ್ಬಿಡ್ಬೇಕು. ಓದಬೇಕು ಅಂತ ಆಸೆ ಹುಡುಗನಿಗೆ. ಒಂದಿನ ಊರಲ್ಲಿ ಶ್ರೀಮಂತರೊಬ್ಬರು ಸಮಾರಾಧನೆ ಮಾಡಿದರು. ದೊಡ್ಡ ದೊಡ್ಡ ಜನ ಎಲ್ಲ ಬಂದಿದ್ದರು, ಜ್ಞಾನಿಗಳು, ಸಾಹಿತಿಗಳು ಎಲ್ಲ ಬಂದಿದ್ದರು. ಊಟದ ವ್ಯವಸ್ಥೆ ಆಗಿತ್ತು. ಈ ಒಂದು ಹದಿನೈದು ಜನ ಹುಡುಗರು ಸ್ವಯಂ ಸೇವಕರು. ಈ ಬಾಲಕ ರಾಮ ಇದ್ನಲ್ಲ, ರಾಮಶಾಸ್ತ್ರಿ, ಅವನು ಬಂದ ಕೆಲಸ ಏನು ಅಂದರೆ ಊಟಕ್ಕೆ ಬಂದವರು ಎಲ್ಲರ ಕಾಲಿಗೆ ನೀರು ಹಾಕಬೇಕು. ಅದು ಅತ್ಯಂತ ಪ್ರೀತಿಯಿಂದ ಕೆಲಸ ಮಾಡ್ತಿದ್ದ. ದೊಡ್ಡ ವಿದ್ವಾಂಸರು ಅಲ್ಲಿಗೆ ಬಂದರು. ಆಗಿನ ರಾಜರಾಗಿದ್ದಂಥ ಪೇಶ್ವೆಯವ್ರ ದರ್ಬಾರದಲ್ಲಿ ಮಂತ್ರಿಯಾಗಿದ್ದವರು. ಅವ್ರ ಕಿವಿಯಲ್ಲಿ ಥಳ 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 ಹೊಳೆಯುವಂಥ ವಜ್ರದ ಓಲೆ. ಇವರ ಜ್ಞಾನಕ್ಕೆ ಮೆಚ್ಚಿ ಪೇಶ್ವೆಯವ್ರು ಕೊಟ್ಟಂಥ ಕಾಣಿಕೆ ಅದು. ಈ ಹುಡುಗ ಅವ್ರ ಕಾಲಿಗೆ ನೀರು ಹಾಕುವಾಗ ಆ ಕಿವಿನೇ ನೋಡಿ ಆ ಓಲೆ ನೋಡ್ತಾ ಇದ್ನಂತೆ. ಅದನ್ನು ಕಂಡ್ರು ವಿದ್ವಾಂಸರು. ನಿನಗೂ ಅಂಥದ್ದು ಬೇಕೇನೋ ಅಂದರು. ಅಷ್ಟೇ ಅಂದರೆ ಚೆನ್ನಾಗಿತ್ತು. ಒಂದು ಕೊಂಕು ಬಂತು. ಅದು ನೋಡಿದರೆ ಬರೋದಲ್ಲಯ್ಯ, ತುಂಬ ಕಷ್ಟಪಡಬೇಕು, ನಿನ್ನಿಂದ ಏನಾದೀತು ಅದನ್ನು ಬಿಡೋ ಅಂದರು. ಮೊದಲೇ ಜ್ಞಾನದಾಹಿಯಾದಂಥ ಹುಡುಗ ಮೇಲೆ ಪಂಡಿತರ ಮಾತಿತ್ತಲ್ಲ, ಹಠ ತುಂಬಿಡ್ತು. ಹುಚ್ಚೆ ಹಿಡಿತಾನೆ ಓದೋದು. ಸಂಸ್ಕೃತ, ಹಿಂದಿ, ಮರಾಠಿ, ಉರ್ದು, ಇಂಗ್ಲೀಷ್ ಹ್ಯಾಗೆ ಓದಿದ ಅಂದ್ರೆ ಪ್ರಭುತ್ವ ಪಡ್ಕೊಂಬಿಟ್ಟ, ಅರಗಿಸಿ ಕುಡಿದ್ಬಿಟ್ಟ. ಅದ್ವೈತ ಸಿದ್ಧಾಂತವನ್ನು, ವೇದ, ಉಪನಿಷತ್ತು, ಪುರಾಣಗಳನ್ನು ಅಭ್ಯಾಸ ಮಾಡಿ ಹಿಂದೂ ಶಾಸ್ತ್ರದ ಪ್ರಖರ ಪಂಡಿತ ಅನ್ಸ್ಕೊಂಡ. ಅಷ್ಟೇ ಅಲ್ಲ ಸ್ವಾಮಿ, ಕುರಾನ್, ಬೈಬಲ್ ಓದಿ ಆ ಧರ್ಮದವರಿಗೆ ಸೂಕ್ಷ್ಮ ಹೇಳ್ಕೊಡುವಷ್ಟು ಪ್ರಾವೀಣ್ಯ ಸಾಧಿಸಿದ. ಅಷ್ಟಕ್ಕೆ ತೃಪ್ತಿ ಆಗಲಿಲ್ಲ, ನ್ಯಾಯಶಾಸ್ತ್ರ ಓದಿದ, ಅತ್ಯಂತ ಸಾಧನೆ ಮಾಡಿ ನ್ಯಾಯಾಧೀಶ ಆದ. ಕೊನೆಗೆ ಪೇಶ್ವರ ಆಡಳಿತದೊಳಗೆ ಮುಖ್ಯ ನ್ಯಾಯಾಧೀಶ ಆದ. ಏನು ಹೆಸರಾಗಿತ್ತು ಗೊತ್ತಾ? ರಾಮಶಾಸ್ತ್ರಿ ಪ್ರಭುನೇ ಅಂದರೆ ನಿಷ್ಪಕ್ಷವಾದ ನ್ಯಾಯಕ್ಕೆ ಮತ್ತೊಂದು ಹೆಸರು ಅನ್ನೋ ಹಾಗಾಗಿತ್ತು. ಇಷ್ಟು ಉನ್ನತ ಮಟ್ಟಕ್ಕೆ ಏರಿದರೂ ಕೂಡ ಎಂದಿಗೂ ಯಾವ ಕಾರಣಕ್ಕೂ ರಾಜರ ಮುಂದೆ ಕೈ ಒಡ್ಡಿದ ಚೇತನ ಅಲ್ಲ ಅವರು. ತಮ್ಮ ಹೆಂಡತಿಗೆ ಮಹಾರಾಜರ ಹೆಂಡತಿ ಕಳಿಸಿದ ಆಭರಣಗಳನ್ನು ಗೌರವದಿಂದ ಮರಳಿ ಕಳಿಸಿದವರು, ಬೇಡ ನನಗೆ ಅಂಥೇಳಿ. ರಾಜ ಕೊಡಮಾಡಿದ್ದಂಥ ಬಂಗ್ಲೆಯಲ್ಲಿ ಇರಲಿಲ್ಲ, ತನ್ನ ಬ್ರಾಹ್ಮಣ ಅಗ್ರಹಾರದಲ್ಲಿದ್ದಂಥ ಪುಟ್ಟ ಮನೆಯಲ್ಲೇ ಇದ್ರು. ತನ್ನ ಸಂಬಳದಲ್ಲೇ ಜೀವನ ನಡೆಸಿದ್ರು. ಅವ್ರ ಹೆಂಡತಿ ಮನೆಯಲ್ಲಿದ್ದ ಎರಡು ಆಕಳ ನೋಡ್ಕೊಂಡು ಅದರ ಹಾಲು ಮಾರಿ ಬಂದ ಹಣದಲ್ಲಿ ಕೊರತೆಯನ್ನು ತುಂಬಿಸ್ಕೋತಾ ಇದ್ರು. ಒಂದು ಸಲ ರಾಮಶಾಸ್ತ್ರಿ ಮುಂದೆ ಬಹಳ ಕಷ್ಟದ ಪ್ರಕರಣ ಬಂತು ಚರ್ಚೆಗೆ, ತೀರ್ಮಾನ ಆಗೋದಕ್ಕೆ. ಇವ್ರ ಹಿಂದಿದ್ದಂಥ ಪೇಶ್ವೆ ನಾರಾಯಣರಾಯರು ಅಂತಿದ್ದರು ರಾಜರು, ಅವ್ರ ಕೊಲೆ ಆಗಿತ್ತು. ಅದರ ಅಪವಾದ ಈಗೇನು ರಾಜರಿದ್ದಾರಲ್ಲ ಪೇಶ್ವೆ ರಘುನಾಥರಾಯರ ಮೇಲೆ ಬಂದಿತ್ತು. ರಾಮಶಾಸ್ತ್ರಿ ಪ್ರಕರಣವನ್ನು ಕೂಲಂಕಷವಾಗಿ ಪರಿಶೀಲನೆ ಮಾಡಿ ಸಾಕ್ಷಿಗಳನ್ನೆಲ್ಲ ತಾಳ್ಮೆಯಿಂದ ಕೇಳಿ ರಾಮಶಾಸ್ತ್ರಿಗಳು ತೀರ್ಮಾನ ಕೊಟ್ಟರು. ಎಂಥ ಆಘಾತ ತೀರ್ಮಾನ ಅದು! ಸದ್ಯದ ರಾಜ, ಇವ್ರನ್ನ ಅಪಾಯಿಂಟ್ ಮಾಡ್ಕೊಂಡಂಥ ರಾಜ ಈ ಕೊಲೆಯಲ್ಲಿ ಅಪರಾಧಿ ಅಂತ ತೀರ್ಮಾನ ಮಾಡಿ ಮರಣದಂಡನೆ ಶಿಕ್ಷಣ ಕೊಟ್ಬಿಟ್ರು. ಯಾರೂ ಇಂಥ ನಿರ್ಣಯವನ್ನು ಕೊಡ್ತಾನೆ ಅಂತ ಅಂದ್ಕೊಂಡಿರಲಿಲ್ಲ.
ರಾಜನ ವಿರುದ್ಧ ದೂರು ಕೊಡೋದೇ ಕಷ್ಟ. ಅಂಥದ್ರೊಳಗೆ ತೀರ್ಮಾನ ಯಾರಾದರೂ ಕೊಟ್ಟಾರಿ ಅಂತ ಕಲ್ಪನೆ ಕೂಡ ಇರಲಿಲ್ಲ. ಕೊನೆಗೆ ಅದಾಯಿತು. ಹೀಗೆ ನೈತಿಕ ಸ್ಥೈರ್ಯಕ್ಕೆ, ನ್ಯಾಯಬದ್ಧತೆಗೆ ಹೆಸರಾಗಿ ಬದುಕಿದಾಗಲೇ ದಂತಕಥೆ ಆದಂಥವರು ರಾಮಶಾಸ್ತ್ರಿ ಪ್ರಭುನೇ. ನನಗೆ ಈ ಘಟನೆ ಕೇಳಿದಾಗೆಲ್ಲ ಒಂದು ಮಾತು ಬರುತ್ತೆ ಸ್ವಾಮಿ, ಈ ರಾಮಶಾಸ್ತ್ರಿ ಹೇಳಿದಂಥ ನೈತಿಕತೆ ಎಲ್ಲಿಂದ ಬಂತು ಅಂತ, ಎಲ್ಲಿಂದ ಬಂತು, ಬಂದದ್ದು ಎಲ್ಲಿಂದ, ನಮ್ಗೆ ಯಾಕೆ ಬರೋಲ್ಲ ಅದು? ಎಲ್ಲಿಯವರೆಗೂ ನನ್ನ ಸ್ವಂತದ ಲಾಭಕ್ಕೆ, ಸ್ವಾರ್ಥಕ್ಕೆ ಮತ್ತೊಬ್ಬರು ಬಂದು ಕೈ ಒಡ್ಡೋದಿಲ್ಲ ಅಂತ ಛಲ ಇರ್ತದೋ ಅಲ್ಲಿವರೆಗೂ ನೈತಿಕತೆ ಗಟ್ಟಿಯಾಗಿರ್ತದೆ. ಎಂದು ಸ್ವಂತಕ್ಕೆ ಲಾಭಕ್ಕೆ ಅಂತ ಕೈ ಚ ಕೆಳಗಾಯ್ತೋ, ಮನಸ್ಸು ಸ್ವಾರ್ಥಕ್ಕೆ ಬಾಗ್ತೋ, ಅಂದೇ ಎಂಥ ಕಠಿಣ ಪ್ರಸಂಗವನ್ನು ಪ್ರಾಮಾಣಿಕಿಸುವಂಥ ನೈತಿಕ ಪ್ರಜ್ಞೆ ಕಳೆದು ಹೋಗ್ತದೆ. ಜೀವ ಚೈತನ್ಯ ಕಳ್ಕೊಳ್ಳುತ್ತೆ, ಸಮಾಜಕ್ಕೊಂದು ಮಾದರಿಯಾಗುವ ಅವಕಾಶಗಳನ್ನು ಕಳ್ಕೊಳ್ಳುತ್ತೆ. ಆಯ್ಕೆ ನಮ್ಮದೇ, ಯಾವ್ದು ಮಾಡ್ಕೋಬೇಕು ಅಂತ. ಬೈಬೇಡಿ ಯಾರನ್ನು. ನೈತಿಕತೆ ಬೇಕಾದರೆ ಸ್ವಾರ್ಥ ದೂರ ಇರ್, ಸ್ವಾರ್ಥ ಬಂತೋ ನೈತಿಕತೆ ಬಿದ್ದು ಹೋಗ್ತದೆ.